Hi hello friends, welcome to my channel. ಬನ್ನಿ ಫ್ರೆಂಡ್ಸ್, ಇವತ್ತು ನಾನು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಯಾವ ರೀತಿ ಸೀರೆ ತೊಗೊಬೇಕು, ಯಾವ ಸೀರೆ ಲಕ್ಷ್ಮಿಗೆ ಇಷ್ಟ, ಯಾವ ಕಲರ್ ಇಷ್ಟ, ಯಾವ ಟೈಮಲ್ಲಿ ಉಡಿಸ್ಬೇಕು, ಏನು ಅನ್ನೋದೆಲ್ಲ ನಾನು ಡೀಟೇಲ್ಸಾಗಿ ನಿಮಗೆ ತಿಳಿಸ್ಕೊಡ್ತೀನಿ. ಹಾಗಾದರೆ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನನ್ನ ವಿಡಿಯೋವನ್ನು ಕಡೆಯವರೆಗೂ ನೋಡಿ, ಸ್ಕಿಪ್ ಮಾಡಬೇಡಿ ಅಂತ ಹೇಳ್ತಾ ನಾನು ಈಗ ಸ್ಕ್ರೀನ್ ಮೇಲೆ ತೋರಿಸ್ತಾ ಇರುವಂಥ ಸ್ಯಾರಿ ಕಲೆಕ್ಷನ್ ನೀವು ನೋಡ್ತಾ ಇರ್ಬೋದು. ಕೇವಲ 599ಗೆ ಸಿಗ್ತಾ ಇದೆ ಈ ಒಂದು ಸ್ಯಾರಿ ಕಲೆಕ್ಷನ್ಸ್ಗಳು. ನಿಮ್ಗೆ ಏನಾದರೂ ಇಷ್ಟ ಆದರೆ, ಈ ರೀತಿಯ ಟಿಶ್ಯೂ ಸ್ಯಾರಿ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ಸ್ಕ್ರೀನ್ ಮೇಲೆ ಕಾಣುವಂಥ ನಂಬರ್ಗೆ ಕರೆ ಮಾಡಿದ್ರೆ ನಿಮಗೆ ಆರಾಮಾಗಿ ಮನೆ ಬಾಗಿಲಿಗೆ ಬರುತ್ತೆ ವಾಟ್ಸಪ್ ಮೂಲಕ ಅಂತಲೇ ಹೇಳ್ಬೋದು. ತುಂಬಾ ಚೆನ್ನಾಗಿದ್ದಾವೆ, ಒಳ್ಳೊಳ್ಳೆ ಕಲೆಕ್ಷನ್ಗಳು ಅಂತಲೇ ಹೇಳ್ಬೋದು. ನೀವು ಇವ್ರನ್ನ ನೋಡಿರ್ಬೋದು, ನಾನು ಆಲ್ಮೋಸ್ಟ್ ಇವರು ಯಾರಿಗೂ ಗೊತ್ತಿಲ್ಲ ಅಂತಲೇ ಏನಿಲ್ಲ. ಇವರು ತೋರಿಸುವಂಥ ಸ್ಯಾರಿ ಕಲೆಕ್ಷನ್ ತುಂಬ ಚೆನ್ನಾಗಿರ್ತವೆ. 650ಕ್ಕೆಲ್ಲ ಅವರು ಮೈಸೂರು ಸಿಲ್ಕ್ ಸ್ಯಾರಿನ ತೋರಿಸ್ತಾ ಇದ್ದಾರೆ. ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ಬನ್ನಿ, ಮತ್ತೆ ಒಳ್ಳೊಳ್ಳೆ ಕಲೆಕ್ಷನ್ನ ತೊಗೊಂಬಂದೆ. ಈ ಒಂದು ಸ್ಯಾರಿಗಳು ಬಂದು 850ಕ್ಕೆ ಸಿಗ್ತಾ ಇದೆ. ನಿಮಗೆ ಯಾವ ಕಲರ್ ಇಷ್ಟ ಆಗುತ್ತೆ ಅಂದ್ಬಿಟ್ಟು ನಾನು ಕಮೆಂಟ್ಸ್ ಮಾಡಿ ಅಂತಲೇ ಹೇಳ್ತಾ ಇದ್ದೀನಿ. ಹಾಗೆ ಮಹಾಲಕ್ಷ್ಮಿಗೆ ಯಾವ ರೀತಿ ಯಾವ ಕಲರ್ ಉಡ್ಸೋ, ಆಲ್ಮೋಸ್ಟು ಎಲ್ಲರೂ ಗ್ರೀನ್ನ ಪರ್ಚೇಸ್ ಮಾಡ್ತಾರೆ. ಹೌದು ಫ್ರೆಂಡ್ಸ್, ಗ್ರೀನ್ ಕಲರ್ ಉಡ್ಸೋದ್ರಿಂದ ಮಹಾಲಕ್ಷ್ಮಿ ತಾಯಿಗೆ ತುಂಬ ಆಕರ್ಷಣೀಯ ಅಂತಲೇ ಹೇಳ್ಬೋದು. ಆ ತಾಯಿ ಪಿಂಕ್ ಮತ್ತು ಗ್ರೀನ್ ಕಲರ್ನ ತುಂಬ ಕಾಂಬಿನೇಷನ್ ಆಗಿ ಉಡಿಸ್ತಾಳೆ ಅಂತಲೇ ಹೇಳ್ಬೋದು. ನಿಮಗೆ ಈ ರೀತಿಯ ಒಂದು ಮೈಸೂರು ಸಿಲ್ಕ್ ಸ್ಯಾರಿಗಳು ಇಷ್ಟ ಆದರೆ 6,500ಕ್ಕೆ ಸಿಗ್ತಾ ಇದೆ ಫ್ರೆಂಡ್ಸ್. ದಯವಿಟ್ಟು ಸ್ಕ್ರೀನ್ ಮೇಲೆ ಕಾಣುವ ನಂಬರ್ ಕರೆ ಮಾಡಿರಿ. ಮನೆ ಬಾಗಿಲಿಗೆ ಈ ರೀತಿಯ ಒಂದು ಮೈಸೂರು ಸಿಲ್ಕು ಸಿಗುತ್ತೆ ಅಂತಲೇ ಹೇಳ್ಬೋದು. ಬನ್ನಿ ಫ್ರೆಂಡ್ಸ್, ಹಾಗಾದರೆ ಒಳ್ಳೆ ಕಲೆಕ್ಷನ್ ನೀವು ತೋರಿಸ್ತಾ ಇದ್ದಾರೆ ನೋಡಿ ಫ್ರೆಂಡ್ಸ್. ಈ ಮೇಡಮ್ ತೋರಿಸ್ತಾ ಇರುವಂಥ ಕಲೆಕ್ಷನ್ ಸ್ಯಾರಿಗಳು ಬಂದ್ಬಿಟ್ಟು ಕೇವಲ 750, 850 ಅಂತ ಹೇಳ್ತಾ ಇದ್ದಾರೆ. ಆದರೆ ಜೊತೆಗೆ ಮೈಸೂರು ಸಿಲ್ಕ್ ಸ್ಯಾರಿನೂ ತೋರಿಸ್ತಾ ಇದ್ದಾರೆ. ಎಲ್ಲ ಕಡೆ ಮೈಸೂರು ಸಿಲ್ಕ್ ಸ್ಯಾರಿಗಳು ಬಂದು 10, 15, 12ಗೆ ಇದೆ. ಆದರೆ ಇವ್ರು ತೋರಿಸ್ತಾ ಇರುವ ಸ್ಯಾರಿ ತುಂಬ ಕಡಿಮೆ ಬೆಲೆಗೆ ಇದೆ. ಹಾಗೆ ಬನ್ನಿ, ಇಲ್ಲಿ ತೋರಿಸ್ತಾ ಇರುವಂತಹ ಮೈಸೂರು ಸಿಲ್ಕ್ ಸ್ಯಾರಿಗಳು ತುಂಬ ಕಡಿಮೆ ಬೆಲೆಗೆ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಆಲ್ಮೋಸ್ಟು ಮೈಸೂರು ಸಿಲ್ಕು ಈಗ ಟ್ರೆಂಡಿಂಗಾಗಿ ಬಂದಿದೆ. ಆಲ್ಮೋಸ್ಟು 15 ರುಪೀಸ್ಗೆ, ಸಾರಿ 15,000ಗೆ ಸಿಗುವಂತಹ ಮೈಸೂರು ಸಿಲ್ಕ್ ಸ್ಯಾರಿನ ಆಲ್ಮೋಸ್ಟು ಕಲೆಕ್ಷನ್ ಪರ್ಚೇಸ್ ಮಾಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ನಿಮಗೆ ಅಷ್ಟೊಂದು ದುಡ್ಡು ಕೊಟ್ಟು ತೊಗೊಳಕ್ಕೆ ಆಗಲ್ಲ ಅನ್ನೋರು 6,500ಗೆ ಸ್ಟಾರ್ಟಿಂಗ್ ಬೆಲೆ ಹೇಳ್ತಾ ಇದ್ದಾರೆ. ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಸ್ಕ್ರೀನ್ ಮೇಲೆ ಕಾಣುವ ನಂಬರ್ಗೆ ಕರೆ ಮಾಡಿ. ಬನ್ನಿ ಫ್ರೆಂಡ್ಸ್, ಈ ಒಂದು ಕಲೆಕ್ಷನ್ ನಿಮಗೆ ಇಷ್ಟ ಆಗುತ್ತೆ ಅಂತಲೇ ಹೇಳ್ತೀನಿ. ಒಳ್ಳೊಳ್ಳೆ ಆಫರ್ ಕೊಡ್ತಾ ಇದ್ದಾರೆ, ಗುಡ್ ಕಲೆಕ್ಷನ್ ಅಂತಲೇ ಹೇಳ್ಬೋದು. ರೆಡ್ ಮತ್ತು ಗ್ರೀನ್ ಕಾಂಬಿನೇಷನ್ ಬಂದಿರುವ ಈ ಒಂದು ಸ್ಯಾರಿ ಮಹಾಲಕ್ಷ್ಮಿಗೆ ತುಂಬ ಇಷ್ಟ ಆಗುತ್ತೆ ಅಂತಲೇ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್. ಆದಷ್ಟು ಬೇಗ ನೀವು ಗ್ರೀನ್ ಕಲರ್ನೇ ಪರ್ಚೇಸ್ ಮಾಡಿ ಅಂತಲೇ ಹೇಳ್ತಾ ಇದ್ದೀನಿ. ಗ್ರೀನ್ is perfect ಮತ್ತು ಮಹಾಲಕ್ಷ್ಮಿಗೆ ಯಾಕೆ ಗ್ರೀನ್ ಯೂಸ್ ಮಾಡಬೇಕು, ಯಾಕೆ ಗ್ರೀನ್ ಕಲರ್ ಸೀರೆ ಉಡಿಸ್ಬೇಕು ಅಂದರೆ ಅದರಲ್ಲಿ ಒಂದು ಅಷ್ಟಲಕ್ಷ್ಮಿಯ ಪ್ರತಿರೂಪವಾಗಿರುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಬನ್ನಿ, ಮತ್ತೊಂದು ಕಲೆಕ್ಷನ್ ತೊಗೊಂಬಂದೆ. ಈ ಒಂದು ಮೈಸೂರು ಸಿಲ್ಕ್ ಸ್ಯಾರಿ ಸಿಗ್ತಾ ಇದೆ ಕೇವಲ 10,300ಗೆ. ಅವ್ರು ಹೇಳ್ತಾ ಇದ್ದಾರೆ ಫ್ರೀ ಕಾಂಚೀಪುರಂ, ಅಂದರೆ ತುಂಬ ಪ್ಯೂರ್ ಆಗಿರದೆ ಈ ಒಂದು ಕಂಚಿ ಸೀರೆ ಮೈಸೂರು ಸಿಲ್ಕ್ ಅಂತ ಹೇಳ್ತಾ ಇದ್ದಾರೆ. 10,500ಗೆ ಸಿಗ್ತಾ ಇದೆ. ಹಾಗೆ ಬನ್ನಿ, ಈ ಬಾಕ್ಸಲ್ಲಿ ಏನಿರ್ಬೋದು ಅಂತ ಥಿಂಕ್ ಮಾಡ್ತಾ ಇದ್ದಾರೆ. ಹೌದು ಫ್ರೆಂಡ್ಸ್, ಇದು ಸಹ ಮೈಸೂರು ಸಿಲ್ಕ್ ಸ್ಯಾರಿ ಕಲೆಕ್ಷನ್ ಅಂತಲೇ ಹೇಳ್ಬೋದು. ಆದಷ್ಟು ನೀವು ನಾನು ತೋರಿಸುವಂತಹ ಸ್ಯಾರಿಗಳೆಲ್ಲ ಮೈಸೂರು ಸಿಲ್ಕೇ ಆಗಿದೆ, ಯಾಕಂದರೆ ಟ್ರೆಂಡಿಗಾಗಿ ಅದೇ ರನ್ನಿಂಗಲ್ಲಿರೋದ್ರಿಂದ. ನೀವು ಮಹಾಲಕ್ಷ್ಮಿಗೆ ಗ್ರೀನ್ ಕಲರ್ ಮೈಸೂರು ಸಿಲ್ಕ್ ಸ್ಯಾರಿ ಉಡಿಸ್ರಿ ಅಂತಲೇ ಹೇಳ್ಬೋದು.
ಬನ್ನಿ, ನಾನು ಮತ್ತೆ ಒಳ್ಳೊಳ್ಳೆ ಕಲೆಕ್ಷನ್ ತೋರಿಸ್ತಾ ಇದ್ದೀನಿ ನಿಮಗೆ. ಈ ಒಂದು ಸ್ಯಾರಿ ಕಲೆಕ್ಷನಲ್ಲಿ ಯಾವ ಸ್ಯಾರಿ ಇಷ್ಟ ಆಯಿತು ಅನ್ನೋದನ್ನ ಕಮೆಂಟ್ಸ್ ಮಾಡೋದನ್ನ ಮರಿಬೇಡಿ. ದಯವಿಟ್ಟು ನಾನು ತೋರಿಸುವಂತಹ ಒಳ್ಳೊಳ್ಳೆ ಸ್ಯಾರಿ ಕಲೆಕ್ಷನ್ ಮಿಸ್ ಮಾಡದೆ ನೀವು ಹೋಗಿ ಪರ್ಚೇಸ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ನಿಮಗೇನಾದರೂ ಇಷ್ಟ ಆದರೆ ನಾನು ಸ್ಕ್ರೀನ್ ಮೇಲೆ ನಂಬರ್ ಕೊಡ್ತೀನಿ, ಹಾಗೆ ಕಮೆಂಟ್ಸ್ ಮಾಡಿ. ಆ ಕಮೆಂಟ್ಸ್ ಮೂಲಕ ನಾನು ಎಲ್ಲ ಒಂದು ಬೆಲೆನ ಸೊ ನಿಗದಿಪಡಿಸ್ತೀನಿ ಅಂತಲೇ ಹೇಳ್ತೀನಿ. ನಿಮಗೆ ಇಷ್ಟ ಆದರೆ ಸೊ ನನಗೆ ಕಮೆಂಟ್ಸ್ ಮಾಡೋದು ಮರಿಬೇಡಿ, ಹಾಗೆ ಲೈಕ್ ಮಾಡಿ. ಮತ್ತು ನನ್ನ ಚಾನಲ್ನ ಸದಾ ನೋಡ್ತಾ ಇರಿ, ನನ್ನ ಅಪ್ಡೇಟ್ಸ್ಗಳನ್ನ ಕದ ಕೇಳ್ತಾ ಇರಿ ಅಂತ ಹೇಳ್ತಾ ನಾನು ತೋರಿಸ್ತಾ ಇರುವಂತಹ ಈ ಒಂದು ಸ್ಯಾರಿ ತುಂಬ ಚೆನ್ನಾಗಿದೆ ಅಂದ್ಕೊತೀನಿ. ಸೊ ನೀವು ನೋಡಿರ್ಬೋದು, ಈ ಮೇಡಮು ಆಲ್ಮೋಸ್ಟು ಇವರು ಸಹ ಪರ್ಚೇಸ್ ಮಾಡಿದ್ದಾರೆ. ಒಳ್ಳೆ ಕಲೆಕ್ಷನ್ ಅಂತಲೇ ಹೇಳ್ಬೋದು. 8650ಕ್ಕೆ ಈ ಒಂದು ಕಲೆಕ್ಷನ್ಗಳು ಸಿಗ್ತಾ ಇದೆ. ಇದರಲ್ಲಿ ಸಹ ಕಲರ್ಸ್ ಕಲರ್ಸ್ ತೋರಿಸ್ತಾ ಇದ್ದಾರೆ. ನಿಮ್ಗೆ ಯಾವ ಕಲರ್ಸ್ ಇಷ್ಟ ಆಗುತ್ತೆ ಅನ್ನೋದು ಅವ್ರು ಸಹ ಅಲ್ಲಿ ಮೆನ್ಷನ್ ಮಾಡ್ತಾ ಇದ್ದಾರೆ. ಇಷ್ಟ ಆದರೆ ನಿಮಗೆ ಯಾವ ಕಲರ್ ಇಷ್ಟ ಆಗುತ್ತೆ, ಹಾಗೆ ಸ್ಕ್ರೀನ್ ಮೇಲೆ ಕಾಣುವ ನಂಬರ್ಗೆ ಕರೆ ಮಾಡಿದ್ರೆ ನಾನು ಫುಲ್ ಡೀಟೇಲ್ಸ್ ಹೇಳ್ತೀನಿ. ಸೊ ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ ಅಂತ ಹೇಳ್ತಾ ನನ್ನ ವಿಡಿಯೋನ ಇಲ್ಲಿಗೆ ಮುಕ್ತಾಯ ಮಾಡ್ತಾ ಇದ್ದೀನಿ. Take care, bye friends.